ನನ್ನ ಪುತ್ರ ಮೇಘನಾದ ಬಹುದೊಡ್ಡ ಕಾರ್ಯವನ್ನೇ ಮಾಡಿದ್ದಾನೆ. ಅವನ ರಣತಂತ್ರದಿಂದ ಶತ್ರುಗಳು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಸತ್ಯವೇನೆಂದು ಬಯಲಾಗಿ ಅವರು ಮತ್ತೆ ಚೇತರಿಸಿಕೊಂಡು ಯುದ್ಧೋತ್ಸಾಹದಲ್ಲಿ ಬರುವ ಮೊದಲು ಆ ರಾಮನ ಸೇನೆಯನ್ನು ನಾಮಾವಶೇಷ ಮಾಡಬೇಕು.
ಆಹಾ, ಸಾಧ್ವಿ ಸೀತೆ ಈ ಅಶೋಕವನದಲ್ಲೇ ಇದ್ದಾಳೆ. ಅಬ್ಬಾ, ಈಗ ನನ್ನ ಮನಸ್ಸು ನಿರಾಳವಾಯಿತು. ನಾನು ಆ ಕ್ರೂರ ವಾರ್ತೆಯನ್ನು ಕೇಳಿ ಎಷ್ಟೊಂದು ಕಳವಳಪಟ್ಟೆ.
ತ್ರಿಜಟೆ, ಏಕೆ ನನ್ನನ್ನು ಕಾಣಲು ಬಂದು ಅಲ್ಲೇ ನಿಂತು ಬಿಟ್ಟೆ? ನಿತ್ಯದಂತೆ ರಣರಂಗದ ವಾರ್ತೆಯನ್ನು ಹೇಳುವುದಿಲ್ಲವೇ? ನನ್ನ ಸ್ವಾಮಿಯ ವಿಜಯದ ವಾರ್ತೆಯನ್ನು ಹೇಳುವುದಿಲ್ಲವೇ?